Hi hello ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಯಮ್ಮ ಇವತ್ತು ಮಲ್ಲಪ್ಪ ಜೋತ ಅವರು ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳನ್ನು ಬರ್ತಾ ಇದ್ದಾವೆ.
200 ರೂಪಾಯಿ 300 ರೂಪಾಯಿ ಅವ್ರ ಕಡೆ ಕೇಳ್ತಾರೆ. ಪಾಪ ಬಡವ್ರಿಗೆ ಯಾರು ಕೊಡೋಕ್ಕಾಗೋದಿಲ್ಲ, ಜನ ನಡ್ಕೋತ ಬರಬೇಕು. ಒಂದು ಇದರ ಅಲ್ಲೇ ಬಸ್ ಸ್ಟ್ಯಾಂಡ್ ಮಲ್ಕೊಳತಾರ, ಇಂಥ ಪರಿಸ್ಥಿತಿ ಬಂದಿರ್ತದೆ.
Another phone.
ಅದು ರಾತ್ರಿ ಹೊತ್ತಿನಾಗ ಏನು ಮಾಡ್ತಾರೆ?
ನೀವು ನ್ಯೂಸ್ದವ್ರು ಇದ್ದೀರಿ.
ಆಮೇಲೆ ನಮ್ಮದು ಬೆಂಗಳೂರು, ದಾವಣಗೆರೆ ಮತ್ತು ಮೈಸೂರು ಬಸ್ ಬರ್ತಾವೆ ಸರ್.
ಜರ ಎರಡು ನಿಮಿಷ ತಡ್ರಿ.
ನೀವು yediyurappa ಮಾರ್ಕೆಟ್ ಬಂದ್ರೆ ಯಾಕೆ ಅಟ್ಲೀಸ್ಟ್ ಬೆಳಗಾವಿ ದಕ್ಷಿಣ ಭಾಗದಾಗ ಇರ್ತಕ್ಕಂಥ ಏನ ಪ್ರಯಾಣಿಕರಿಗೆ ರೀ ಅಲ್ಲೇ ಇಳ್ಕೊಂಡಿದ್ದಾರೆ ಒಂದು ಸುರಕ್ಷಿತ ಮನೆ ಮುಟ್ಟಬೋದು ಸರ್. ಈಗ ಏನಾಗಿದೆ ಸರ್, ಬೆಳಗಾವಿ ಒಳಗೆ ಸಾಕಷ್ಟು ರಸ್ತೆಗಳೆಲ್ಲ ಬಂದ್ ಆಗ್ಯಾವ ಸರ್. ನಮ್ಗೆ ಗುರ್ತದ ಕಾನೂನು ಚೌಕಟ್ಟಿನಾಗ ಮೊನ್ನೆ ಹೈಕೋರ್ಟ್ ಆದೇಶ ಮಾಡಿದ ನಂತರ ಒಂದು ಮೇನ್ ಮುಖ್ಯ ರಸ್ತೆ ಬಂದಾಯ್ತು. ಹಿಂಗಾಗಿ ಅಧಿವೇಶನದಾಗ ಯಾವ ರೀತಿ ಅದನ್ನ ಕಂಟ್ರೋಲ್ ಮಾಡ್ತಾರೆ ಅನ್ನೋದು ನಿಮಗೆ ಗೊತ್ತದೆ ಸರ್. ದೊಡ್ಡ ಸಮಸ್ಯೆ ಇದೆ ಅದು ಸರ್. yediyurappa ಮಾರ್ಕೆಟಿಂದ ರೀ ಇದಕ್ಕೆ ಒಂದು ಹಲವಾರು ಬಸ್ಗಳನ್ನು ಬೈಲಹೊಂಗಲ, ಕಿತ್ತೂರು, ಆಮೇಲೆ ಧಾರವಾಡ, ಹುಬ್ಳಿ ಸರ್, ನೂರಾರು ಬಸ್ಗಳು ಹೋಗ್ತಾವೆ. ಆ ಬಸ್ಗಳನ್ನ ಆ ಕಡೆ ಸಂಚಾರ ಮಾಡ್ರಿ ಏನಾಗ್ತದೆ, ಒಂದು ಸಾರಿಗೆಗೆ ಅನುಕೂಲ ಆಗ್ತದೆ, ಜನಗಟ್ಟಲೆ ಮೇಲೆ ಜನರಿಗೆ ಅನುಕೂಲ ಆಗ್ತದೆ. ದಯವಿಟ್ಟು ಇದನ್ನ ತಾವು ಜಿಲ್ಲಾಧಿಕಾರಿ ಗಮನಕ್ಕೆ ತಗೊಂಡು ಮಾಡ್ರಿ. ಮತ್ತು ಇಲ್ಲದೆ ಹೋದ್ರೆ ಸರ್ ನಾವು ಸೋಮವಾರ ಶ್ರಮ ಧರಣಿ ಕುಂಡ್ರ ಸರ್. ಏನಕ್ಕೆ ಸರ್ ಈಗ ಜನರಿಗೆ ಅನ್ಯಾಯ ಆಗ್ತಾ ಇದೆ, ಮತ್ತು ಜನಸಂಖ್ಯೆ ಜಾಸ್ತಿ ಬೆಳೆದೆ ಸರ್. ದಕ್ಷಿಣ ಭಾಗ ಸಾಕಷ್ಟು ಅಭಿವೃದ್ಧಿ ಆಗಿದೆ, ಅಭಿವೃದ್ಧಿ ಬರೀ ಕಟ್ಟ
ತಡ್ರಿ ತಡ್ರಿ.
ಬಂದ ತಕ್ಷಣ ನೋಟಿಸ್ ಜಾರಿ ಆಗುತ್ತೆ.
ಅಲ್ಲ, ವಿಜೇಂದ್ರ ಅವ್ರಿಗೂ ಈ ನೋಟಿಸಸ್ಗೂ ನಾನು ಸಂಬಂಧ ಮಾಡೋದಕ್ಕೆ ಹೋಗೋದಿಲ್ಲ ನಾನು. ಯಾಕಂದರೆ ವಿಜೇಂದ್ರ ಅವರು ಯಾವ ಮಟ್ಟದಲ್ಲಿ ಅದನ್ನು ಯೋಚನೆ ಮಾಡ್ತಾ ಇದ್ದಾರೋ ವಕ್ಫನ್ನ ಗೊತ್ತಿಲ್ಲ. ಯಾಕಂದರೆ ಯಾವ
ವೈಯಕ್ತಿಕವಾಗಿ ಹಾದಿ ಬೀದಿಯಲ್ಲಿ ಮಾತಾಡಬಾರ್ದು ಅಂತೇಳಿ ನಿನ್ನೆ ಯತ್ನಾಳ್ ಅವ್ರಿಗೆ ವಾರ್ನ್ ಕೂಡ ಮಾಡಿದ್ರು.
ಅಲ್ಲ, ನೀವು ವಕ್ಫ್ ಅನ್ನೋ ಒಂದು ಸಭೆಯಲ್ಲಿ ಅವ್ರ ವಿರುದ್ಧನೇ ನೀವು ವಾಗ್ದಾಳ ಮಾಡ್ತಾ ಇದ್ದೀರಿ ನಡಕೊಂದೊಂದು ಅಲ್ಲೆಲ್ಲ ಅಲ್ಲೆಲ್ಲ.
ಅದು ಅವ್ರ ವೈಯಕ್ತಿಕವಾಗಿರ್ತಕ್ಕಂಥ ಮಾತುಗಳನ್ನು ಆಡಿದ್ದಾರೆ. ಇವಾಗ ನಮ್ಮ ತಾಲೂಕಿನಲ್ಲೂ ಕೂಡ ಮಾಡಿದ್ದಾರೆ. ಒಂದೇ ಸರಿಗೆ ನಮ್ಮ ಕಾರ್ಯಕರ್ತರನ್ನ 5 ಜನನ ಸಸ್ಪೆಂಡೇ ಮಾಡಿದ್ದಾರೆ. ಅದು ನಾವು ಇಲ್ಲಿ ವಕ್ಫ್ ಹೋರಾಟವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅದನ್ನು ರಾಜಕೀಯವಾಗಿ ತಗೊಳತಕ್ಕಂಥ ಅವಶ್ಯಕತೆಗಳು ಅವ್ರಿಗೆ ಇರಲಿಲ್ಲ ಅಂತ ನಾನು ಭಾವಿಸ್ತೀನಿ. ಅದನ್ನು ತಗೊಂಡೋಗಿ ಯಾರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಮಂಡಲದಿಂದ ನಾವು ರೆಸೊಲ್ಯೂಷನ್ಸ್ ಮಾಡಿದ್ವು. ಅವ್ರನ್ನ ಬಿಟ್ಬಿಟ್ಟು ಕಾರ್ಯಕರ್ತರ ಮೇಲೆ ತಗೊಂಡು ಹೋಗ್ಬಿಟ್ಟು ಸಸ್ಪೆಂಡ್ ಮಾಡಿಸಿ ಜಿಲ್ಲಾಧ್ಯಕ್ಷನಿಗೆ ಹೇಳಿ ಇದನ್ನೆಲ್ಲ ಮಾಡಿರ್ತಕ್ಕಂಥ ಇವೆಲ್ಲವನ್ನ ಅಧಿಕಾರದ ಸ್ಥಾನಗಳ ದುರುಪಯೋಗನೂ ಕೂಡ ಆಗುತ್ತೆ. ಆ ರೀತಿಯಲ್ಲಿ ಮಾಡಿದಾಗ ಇವಾಗ ನಾನೇ ಅದ್ರ ಬಗ್ಗೆ ಜೋರಾಗಿ ಮಾತನಾಡಬೇಕು ಅಂದರೆ ಯಾರ ಬಗ್ಗೆ ಮಾತನಾಡಬೇಕು? ಜಿಲ್ಲಾಧ್ಯಕ್ಷನ ಬಗ್ಗೆ ಮಾತನಾಡ್ಬೇಕಾ, ರಾಜ್ಯಾಧ್ಯಕ್ಷರ ಬಗ್ಗೆ ಮಾತನಾಡ್ಬೇಕಾ? ಯಾಕೆ ಹಿಂಗೆಲ್ಲ ಮಾಡ್ತಾ ಇದ್ದೀರಿ? ಕಾರ್ಯಕರ್ತರು ನಿಮ್ಮ ಸಿಟ್ಟು ಏನಿದ್ರು ಕೂಡ ಆ ಥರ ರಾಜಕೀಯವಾಗಿದ್ದರೆ ನೀವು ಈ ವಕ್ಫ್ ಹೋರಾಟಕ್ಕೆ ನಮ್ಮ ಜೊತೆಗೆ ಸೇರ್ಕೋಬೇಕಿತ್ತು. ಇದ್ರ ವಕ್ಫ್ ಹೋರಾಟ ಇವತ್ತಿಂದ ನಡೀತಾ ಇಲ್ಲ.
ಇದು ಭಾಳ ವರ್ಷಗಳ ಕಾಲದಿಂದನೂ ಕೂಡ ನಿರಂತರವಾಗಿ ಇದರ ಬಗ್ಗೆ ಸಾಕಷ್ಟು ಜನ ರೈತರು ಇದರ ಬಗ್ಗೆ ಚಳುವಳಿ ಮಾಡಿದ್ದಾರೆ, ಮತ್ತೊಂದು ಮಾಡಿದ್ದಾರೆ. ಇದು ಒಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಬಂದಿರತಕ್ಕಂಥ ಕಾರಣ ಏನು ಅಂದರೆ, ವಕ್ಫ್ ಆ್ಯಕ್ಟನ್ನು ಇವತ್ತು ಕೇಂದ್ರ ಸರ್ಕಾರ ಅದನ್ನು ಅಮೆಂಡ್ಮೆಂಟ್ ಮಾಡಬೇಕು ಅಂತೇಳಿ ಪ್ರಧಾನಮಂತ್ರಿಗಳ ಇಚ್ಛೆ ಏನಿತ್ತು, ಅದಕ್ಕೆ ಅನುಸಾರವಾಗಿ ನಾವು ಅದಕ್ಕೆ ತಯಾರಿ ಮಾಡ್ಕೊತಾ ಇದ್ವಿ. ಯಾವ ಭಾವನೆಗಳಲ್ಲಿ ಅದನ್ನು ಬದಲಾವಣೆಗಳನ್ನು ಅಥವಾ ಅಮೆಂಡ್ಮೆಂಟ್ಗಳನ್ನು ತರೋದಕ್ಕೆ ಸಾಧ್ಯ ಇದೆ ಅಂತ ಹೇಳಿ ಅದರ ಒಳಗೆ ಶ್ರೀಯುತ ಜಮೀರ್ ಅಹಮದ್ ಅವರು, ಕರ್ನಾಟಕ ಸರ್ಕಾರ ಮಂತ್ರಿಗಳು ಇವತ್ತು ಅದನ್ನು ಪಬ್ಲಿಕ್ ಗ್ರಿವೆನ್ಸಸ್ಸು ಅಥವಾ ಅಹವಾಲನ್ನು ಕೇಳೋ ರೂಪದಲ್ಲೋ ಅಥವಾ ಅದಾಲತ್ ನಡೆಸಿದ್ದೀನಿ ಅಂತಲೋ ಅಥವಾ ಪಬ್ಲಿಕ್ ಮೀಟಿಂಗ್ ಮಾಡಿದ್ದೀನಿ ಅನ್ನೋ ಅರ್ಥದಲ್ಲೋ ವಕ್ಫ್ ಪ್ರಾಪರ್ಟಿಗಳು ಅದು ಇಷ್ಟಿಷ್ಟು ಎಕರೆ ಇದೆ, ಇದಕ್ಕೆಲ್ಲದಕ್ಕೂ ಕೂಡ ಕೂತು ಜಾಗದಲ್ಲೇ DCಗಳಿಗೆ ಮತ್ತು ತಹಶೀಲ್ದಾರಿಗೆ ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ಈ ಪ್ರಾಪರ್ಟಿಗಳೆಲ್ಲದನ್ನು ಕೂಡ ವಕ್ಫ್ ಅಂತೇಳಿ ತಕ್ಷಣದಲ್ಲಿ ಕೂತು ಜಾಗದಲ್ಲೇ ಬರ್ಸಿ ಅಂತಕ್ಕಂಥದ್ದು ಹೇಳಿದ್ದೇನಿದೆ, ಇದು ಆತಂಕವನ್ನು ಇಡೀ ರಾಜ್ಯದಲ್ಲಿ ರೈತ ವರ್ಗದಲ್ಲಿ ಭಾಳ ದೊಡ್ಡ ತಲ್ಲಣವನ್ನು ಉಂಟು ಮಾಡ್ತದೆ. ಆ ಕಾರಣಕ್ಕೆ
ಯತ್ನಾಳ್ ಅವರಿಗೆ ಶಿಸ್ತು ಪಾಲನಾ ಕಮಿಟಿಯವರು ಸೆಂಟ್ರಲ್ ಶೋಕಾಸ್ ನೋಟಿಸ್ ಕೊಟ್ಟಿರುವಂಥದ್ದು.
ಯತ್ನಾಳ್ಜಿಯವರು is capable of, ಅವರಿಗೆ ಶಕ್ತಿ ಇದೆ ಇದಕ್ಕೆ ಉತ್ತರ ಕೊಡ್ತಕ್ಕಂಥದ್ದಕ್ಕೆ. ಮತ್ತು ನೈಜವಾಗಿ ಯಾವ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ, ವಕ್ಫ್ ಹೋರಾಟವನ್ನು, ಆ ವಿಚಾರವಾಗಿ ಕೇಳ್ತಾ ಇದ್ದಾರಾ ಅಥವಾ ಬೇರೆ ವಿಚಾರವಾಗಿ ಕೇಳ್ತಾ ಇದ್ದಾರೋ ನೋಟಿಸಲ್ಲಿ ನಮಗೆ ಗೊತ್ತಿಲ್ಲ. ಯಾವುದೇ ವಿಚಾರಕ್ಕೆ ಬಂದರೆ ಪಕ್ಷದ ಸಂಘಟನೆ ವಿಚಾರದಲ್ಲಿರ್ಬೋದು ಅಥವಾ ಹೋರಾಟಗಳು ಮಾಡ್ತಕ್ಕಂಥ ವಿಚಾರದಲ್ಲಿ, ವಕ್ಫ್ ಹೋರಾಟವನ್ನು ಮಾಡ್ತಕ್ಕಂಥ ವಿಚಾರದಲ್ಲಿ ಯತ್ನಾಳ್ಜಿ ಅವರಿಗೆ ಪೂರ್ಣ ಪ್ರಮಾಣದ ಇರ್ತಕ್ಕಂಥ ಒಂದು ಬದ್ಧತೆ ಇದೆ ಮತ್ತು ಶಕ್ತಿ ಇದೆ. ಆ ನೋಟಿಸಸ್ಗೆ ಕ್ರಮಬದ್ಧವಾಗಿ ಅವರು ಉತ್ತರವನ್ನು ಕೊಡ್ತಾರೆ. ಯಾರು ನೋಟಿಸ್ ಕೊಟ್ಟಿದ್ದಾರೆ ಅವರಿಗೆ ಕೊಡ್ತಾರೆ.
ಇಲ್ಲಿವರೆಗೆ ತಾವೆಲ್ಲ ಸುದ್ದಿಗಳು ನೋಡ್ತಾ ಬಂದ್ರಿ, ನೋಡಿದಿರಿ. ನಿಮ್ಮ ಖುಷಿನೂ ಆಗಿರ್ಬೋದು ಅಥವಾ ಒಂದು ಸಂತೋಷ ಆಗಿರ್ಬೋದು ಅಥವಾ ದುಃಖನೂ ಅನಿಸ್ಬೋದು, ಯಾಕೆ ಸುದ್ದಿ ಹಾಕಿದಾರಪ್ಪ ಅಂತ ಅನಿಸ್ಬೋದು. ಏನು ಅನಿಸಲ್ಲ ನಿಮಗೆ. ನಿಮ್ಮ ಅನಿಸಿಕೆಗಳು ನಮ್ಗೆ ಭಾಳ ಪ್ರಮುಖ. ಈ ಸುದ್ದಿಗಳು ನಿಮ್ಗೆ ಏನು ಅನಿಸಿದು ನೀವು ಕಾಮೆಂಟ್ ಬಾಕ್ಸಲ್ಲೇ ಹೇಳ್ತಾ ಇರ್ರಿ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಿಗೆ ಇದನ್ನು ಶೇರ್ ಮಾಡ್ತಾ ಇರ್ರಿ ಈ ನ್ಯೂಸ್ಗಳನ್ನು. ಜೊತೆಗೆ ಏನಪ್ಪ ಅಂದ್ರೆ ಹೇ ಸೀತಾರಾಮ್ ನಿರಂತರ ನೋಡ್ತಾ ಇರ್ರಿ. ಹೇ ಸೀತಾರಾಮ್, ಸತ್ಯದ ಕೈಗರಣೆ. ವಂದನೆಗಳು.